ಬಂಟರ ಯಾನೆ ನಾಡವರ ಸಂಘ ಹೆಬ್ರಿ ಅಜೆಕಾರು ವಲಯದ ಆಶ್ರಯದಲ್ಲಿ ಹೆಬ್ರಿ ಬಂಟರ ನಲವತ್ತರ ಸಂಭ್ರಮದ ಸಮಾವೇಶದಲ್ಲಿ ಹತ್ತು ಲಕ್ಷ ರೂಪಾಯಿ ಪ್ರೋತ್ಸಾಹ ಧನ ವಿತರಣೆ ಕಾರ್ಯಕ್ರಮವು ಹೆಬ್ರಿಯ ಬಂಟರ ಭವನ ವಠಾರದ ಮುನಿಯಾಲು ಉದಯ್ ಕೃಷ್ಣಯ್ಯ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ವೇದಿಕೆಯಲ್ಲಿ ರವಿವಾರ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಸೀತಾನದಿ ವಿಠಲ್ ಶೆಟ್ಟಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಮಾಡುವಂತಹ ವಾರ್ಷಿಕೋತ್ಸವದ ಆ, ಸಮಾವೇಶದ ಹಾಗೆ ಈ ವರ್ಷವೂ ಸಹ ನಾವು ಸಮಾವೇಶವನ್ನು ಹಮ್- ಆ, ಹಮ್ಮಿಕೊಂಡಿದ್ದೇವೆ. ಕಳೆದ ಆ, ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ನಮ್ಮ ಆ, ಸಂಘದ ಮೂಲಕ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೇವೆ. ಈ ವರ್ಷ ವಿಶೇಷ ಅಂದರೆ, ಹೆಬ್ರಿ ಬಂಟರ ಸಂಘಕ್ಕೆ ನಲವತ್ತು ವರ್ಷದ ಆ, ಪ್ರಯುಕ್ತ ನಾವು ನಲವತ್ತರ ಸಂಭ್ರಮ ಎನ್ನುವಂತಹ ಈ ಕಾರ್ಯಕ್ರಮವನ್ನು ಆ, ಹಮ್ಮಿಕೊಂಡಿದ್ದೇವೆ. ಇದು ಹತ್ತೊಂಬತ್ತು ಆ, ಜನವರಿ ಎರಡು ಸಾವಿರ ಇಪ್ಪತ್ತ ಐದರಂದು ಈ ಸಮ ಆ, ಈ ವರ್ಷದ ಸಮಾವೇಶದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಲವತ್ತರ ಸಂಭ್ರಮದ ವಿಶೇಷ ಅಂತ ಹೇಳಿದರೆ.